Hello and welcome to the channel. ನಾನು ರಶ್ಮಿತ್. ನಾವು ಯಾವ ರೀತಿ ಝೀರೋದಾದಲ್ಲಿ ಫ್ರೀಯಾಗಿ ಟ್ರೇಡಿಂಗ್ ಅಕೌಂಟನ್ನು ಕ್ರಿಯೇಟ್ ಮಾಡ್ಬೋದು, ಅದೇ ರೀತಿ ಇಲ್ಲಿ ಅಕೌಂಟನ್ನು ಓಪನ್ ಮಾಡೋದ್ರ ಮೂಲಕ ನಮಗೆ ಯಾವುದೆಲ್ಲ ಬೆನಿಫಿಟ್ ಸಿಗುತ್ತೆ, ಯಾವೆಲ್ಲ ಫೀಚರ್ಗಳು ಸಿಗುತ್ತೆ, ಏನೇನು ಚಾರ್ಜಸ್ ಇದೆ ಅನ್ನೋದನ್ನು ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಝೀರೋದಾದಲ್ಲಿ ಅಕೌಂಟನ್ನು ಓಪನ್ ಮಾಡೋದ್ರ ಮೂಲಕ ಯಾವುದೆಲ್ಲ ಬೆನಿಫಿಟನ್ನು ಪಡಿಬೋದು ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲನೇದಾಗಿ ನಮಗೆ ವೆಬ್ಬಲ್ಲಿ ಟ್ರೇಡಿಂಗನ್ನು ಮಾಡಲಿಕ್ಕೆ ಕೈಟ್ ಎನ್ನುವಂಥ ಒಂದು ಸೂಪರ್ ಸಿಂಪಲ್ ಇರುವಂಥ ಒಂದು ಟ್ರೇಡಿಂಗ್ ಇಂಟರ್ಫೇಸ್ ಸಿಗುತ್ತೆ. ಅದೇ ರೀತಿ ಕನ್ಸೋಲ್ ಎನ್ನುವಂಥ ಒಂದು ಡ್ಯಾಶ್ಬೋರ್ಡ್ ಕೂಡ ಸಿಗುತ್ತೆ, ನಮ್ಮ ಟ್ರೇಡನ್ನು ಅನಲೈಸ್ ಮಾಡಲಿಕ್ಕೆ, ನಮ್ಮ ಫಾಸ್ಟ್ ಪರ್ಫಾರ್ಮೆನ್ಸನ್ನು ಅನಲೈಸ್ ಮಾಡಲಿಕ್ಕೆ, ಅದೇ ರೀತಿ ನಮ್ಮ ಟ್ರೇಡಿಂಗ್ ಡಾಟಾವನ್ನು ಅನಲೈಸ್ ಮಾಡಲಿಕ್ಕೆ ಕನ್ಸೋಲ್ ಎನ್ನುವಂಥ ಒಂದು ಡ್ಯಾಶ್ಬೋರ್ಡ್ ಸಿಗುತ್ತೆ. ಹಾಗೆ ಕಾಯಿನ್ ಎನ್ನುವಂಥ ಡೈರೆಕ್ಟ್ ಮ್ಯೂಚುವಲ್ ಫಂಡ್ ಅಪ್ಲಿಕೇಶನ್ ಸಿಗುತ್ತೆ. ಈ ಅಪ್ಲಿಕೇಶನ್ ಮುಖಾಂತರ ನಾವು ಫ್ರೀಯಾಗಿ ಡೈರೆಕ್ಟಾಗಿ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು, ಡೈರೆಕ್ಟ್ ಫಂಡ್ಗಳಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು. ಇಲ್ಲಿ ಯಾವುದೇ ಚಾರ್ಜಸ್ ಇರೋದಿಲ್ಲ. ಅದೇ ರೀತಿ ನಮಗೆ ಕೈಟ್ ಕನೆಕ್ಟ್ ಎನ್ನುವಂಥ ಎ ಪಿ ಐಗಳು ಸಿಗುತ್ತೆ. ಪರ್ಸನಲ್ ಯೂಸೇಜ್ಗೆ ಒಂದಷ್ಟು ಫೀಚರ್ಗಳು ಇದರಲ್ಲಿ ಕೂಡ ಫ್ರೀಯಾಗಿ ಸಿಗುತ್ತೆ. ಹಾಗೆ ಸೆನ್ಸಿಬಲ್ ಏನಿದೆ, ಆಪ್ಷನ್ ಟ್ರೇಡಿಂಗ್ ಯಾರು ಮಾಡ್ತಾರೆ ಅವರಿಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಆಪ್ಷನ್ ಅನಾಲಿಸಿಸ್ ಮಾಡುವಂಥ ಒಂದು ಟೂಲ್ ಏನಿದೆ ಇದು ಕಂಪ್ಲೀಟಾಗಿ ಫ್ರೀಯಾಗಿ ಸಿಗುತ್ತೆ, ಸೆನ್ಸಿಬಲ್ ಫ್ರೀಯಾಗಿ ಸಿಗುತ್ತೆ. ಅದೇ ರೀತಿ ತಿಜೋರಿ ಎನ್ನುವಂಥ ಒಂದು ಫಂಡಮೆಂಟಲ್ ಡಾಟಾವನ್ನು ಅನಾಲಿಸಿಸ್ ಮಾಡಲಿಕ್ಕೆ ಇರುವಂಥ ಒಂದು ಪ್ಲ್ಯಾಟ್ಫಾರ್ಮ್ ಕೂಡ ನಮಗೆ ಸಿಗುತ್ತೆ. ಅದೇ ರೀತಿ ಝೀರೋದ ಫಂಡ್ ಹೌಸ್ ಕೂಡ ಇದೆ, ಝೀರೋದದ್ದೇ ಮ್ಯೂಚುವಲ್ ಫಂಡ್ಗಳು ಇದೆ, ಫಂಡ್ ಹೌಸ್ ಇದೆ. ಅವರು ಒಂದಷ್ಟು ಮ್ಯೂಚುವಲ್ ಫಂಡ್ಗಳನ್ನು ಬಿಡ್ತಾರೆ, ಅದನ್ನು ನಾವು ಕಾಯಿನ್ ಮುಖಾಂತರ ಇನ್ವೆಸ್ಟನ್ನು ಮಾಡ್ಬೋದು. ಅದೇ ರೀತಿ ಸ್ಟ್ರೀಕ್ ಇರ್ಬೋದು, ಯಾವುದೊಂದು ಸ್ಟ್ರಾಟಜಿನ ಬ್ಯಾಕ್ ಟೆಸ್ಟ್ ಮಾಡಲಿಕ್ಕೆ ಒಂದಷ್ಟು ಹೆಲ್ಪ್ ಆಗುತ್ತೆ. ಅದೇ ರೀತಿ ಸ್ಮಾಲ್ ಕೇಸ್ ಇದೆ, ಇದೆಲ್ಲವೂ ಒಂದಷ್ಟು ಫೀಚರ್ಗಳು ನಮಗೆ ಇಲ್ಲಿ ಸಿಗುತ್ತೆ ನಾವು ಝೀರೋದಲ್ಲಿ ಟ್ರೇಡಿಂಗ್ ಅಕೌಂಟನ್ನು ಓಪನ್ ಮಾಡೋದ್ರ ಮೂಲಕ. ಹಾಗಾದರೆ ಇಲ್ಲಿ ಏನೆಲ್ಲ ಚಾರ್ಜಸ್ ಇದೆ ಅಂತ ನಾವು ನೋಡೋದ್ರೆ, ಮೊದಲನೇದಾಗಿ ಅಕೌಂಟ್ ಓಪನಿಂಗ್ ಚಾರ್ಜಸ್ ಇಲ್ಲಿ ಫ್ರೀ ಇದೆ. ನಾವು ಆನ್ಲೈನಲ್ಲಿ ಅಕೌಂಟ್ ಓಪನ್ ಮಾಡೋದು ಫ್ರೀ ಆಗುತ್ತೆ. ಅದೇ ರೀತಿ ಆಫ್ಲೈನ್ ಅಕೌಂಟ್ ಕೂಡ ಫ್ರೀ ಇದೆ. ಎನ್ ಆರ್ ಐ ಅಕೌಂಟ್ ಹಾಗೆ ಪಾರ್ಟ್ನರ್ಶಿಪ್ ಅಥವಾ ಎಲ್ ಎಲ್ ಪಿ ಅಕೌಂಟಿಗೆ ಫೈವ್ ಹಂಡ್ರೆಡ್ ರುಪೀಸ್ ಚಾರ್ಜ್ ಆಗುತ್ತೆ. ಅದೇ ರೀತಿ ಎ ಎಮ್ ಸಿ ಏನಿದೆ ಇದು ಹೋಲ್ಡಿಂಗ್ನ ವ್ಯಾಲ್ಯೂ ಮೇಲೆ ಡಿಪೆಂಡ್ ಆಗುತ್ತೆ. ನಾಲ್ಕು ಲಕ್ಷದ ಒಳಗಡೆ ನಮ್ಮ ಹೋಲ್ಡಿಂಗ್ ಇತ್ತು ಅಂತೇಳಿ ನಮಗೆ ಇಲ್ಲಿ ಎ ಎಮ್ ಸಿ ಫ್ರೀ ಇರುತ್ತೆ. ಎ ಎಮ್ ಸಿ ಅಂತ ಹೇಳಿದರೆ ಆ್ಯನ್ಯುವಲ್ ಮೇಂಟೆನೆನ್ಸ್ ಚಾರ್ಜ್, ಡಿಮ್ಯಾಟನ್ನು ಹೊಂದಿರೋದಕ್ಕೆ ಒಂದಷ್ಟು ಚಾರ್ಜ್ ಪೇ ಆಗುತ್ತೆ. ನಾಲ್ಕು ಲಕ್ಷದಿಂದ ಹತ್ತು ಲಕ್ಷ ನಮ್ಮ ಹೋಲ್ಡಿಂಗ್ ಇತ್ತು ಅಂತೇಳಿ ಪ್ರತಿ ವರ್ಷ hundred rupees A M C charge ಆಗುತ್ತೆ, ಅದು ಕ್ವಾರ್ಟರ್ಲಿ ಚಾರ್ಜ್ ಆಗುವಂಥದ್ದು. ಹತ್ತು ಲಕ್ಷಕ್ಕಿಂತ ಅಬೋವ್ ನಮ್ಮ ಹೋಲ್ಡಿಂಗ್ ಇತ್ತು ಅಂತೇಳಿ ಮುನ್ನೂರು ರೂಪಾಯಲ್ಲಿ ನಮಗೆ ಎ ಎಮ್ ಸಿ ಚಾರ್ಜ್ ಆಗುತ್ತೆ. ಸೊ ಎ ಎಮ್ ಸಿ ಕೂಡ ಆಲ್ಮೋಸ್ಟ್ ನಾಲ್ಕು ಲಕ್ಷಕ್ಕಿಂತ ಬಿಲೋ ಹೋಲ್ಡಿಂಗ್ ಇದ್ದರೆ ಫ್ರೀಯಾಗಿ ಸಿಗುತ್ತೆ. ಹಾಗೆ ಉಳಿದ ಚಾರ್ಜಸನ್ನು ನಾವು ನೋಡಿದ್ರೆ ಇಲ್ಲಿ ಈಕ್ವಿಟಿಗೆ ಬ್ರೋಕರೇಜ್ ಫ್ರೀ ಇರುತ್ತೆ. ಈಕ್ವಿಟಿ ಡೆಲಿವರಿ ಟ್ರೇಡನ್ನು ಮಾಡಿದೆ ಅಂದರೆ ಇವತ್ತು ನಾವು ಒಂದು ಟ್ರೇಡನ್ನು ತಗೊಂಡು ನೆಕ್ಸ್ಟ್ ಡೇವರೆಗೂ ಕ್ಯಾರಿ ಮಾಡಿದ್ರೆ ಅಲ್ಲಿ ಯಾವುದೇ ಬ್ರೋಕರೇಜ್ ಇರೋದಿಲ್ಲ. ಹಾಗೆ ಇಂಟ್ರಾಡೇ ಎಫ್ ಆ್ಯಂಡ್ ಒಗಳಿಗೆ ಪರ್ ಆರ್ಡರ್ ಟ್ವೆಂಟಿ ರುಪೀಸಲ್ಲಿ ಬ್ರೋಕರೇಜ್ ಚಾರ್ಜ್ ಆಗುತ್ತೆ. ಆಗಲೇ ಹೇಳಿದಾಗೆ ಫ್ರೀಯಾಗಿ ನಾವು ಡೈರೆಕ್ಟ್ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ಮೆಂಟನ್ನು ಮಾಡ್ಬೋದು ಅಂತ. ಅದೇ ರೀತಿ ಯಾವ ರೀತಿಯಲ್ಲಿ ಬ್ರೋಕರೇಜ್ ಚಾರ್ಜ್ ಆಗುತ್ತೆ ಅಂತ ನಾವು ನೋಡಿದ್ರೆ ಈಕ್ವಿಟಿ ಇಂಟ್ರಾಡೇಗೆ zero point zero three percent or twenty rupees whichever is lower, ಯಾವುದು ಕಡಿಮೆ ಇದೆ ಅದು ಚಾರ್ಜ್ ಆಗುತ್ತೆ ನಮ್ಮ ಟ್ರಾನ್ಸಾಕ್ಷನ್ನ ವ್ಯಾಲ್ಯೂ ಮೇಲೆ. ಅದೇ ರೀತಿ ಎಫ್ ಆ್ಯಂಡ್ ಒಗೂ ಕೂಡ zero point zero three percent or rupees twenty for executed order whichever is lower. ಅದೇ ರೀತಿ ಆಪ್ಷನ್ಗೆ ಫ್ಲ್ಯಾಟಾಗಿ ಟ್ವೆಂಟಿ ರುಪೀಸ್ ಪರ್ ಆರ್ಡರ್ ಇಲ್ಲಿ ಚಾರ್ಜ್ ಆಗುತ್ತೆ. ಅದೇ ರೀತಿ S T T C T T ಎಲ್ಲ ಇದು ನಾರ್ಮಲ್ ಎಲ್ಲ ಬ್ರೋಕರಲ್ಲಿ ಯಾವ ರೀತಿ ಇದೆ ಅದೇ ರೀತಿ ಇರುತ್ತೆ. ಹಾಗೆ ಡಿ ಪಿ ಚಾರ್ಜಸ್ ಅಂತ ಇರುತ್ತೆ. ನಾವು ಯಾವುದೊಂದು ಶೇರನ್ನು ತೊಗೊಂಡಿರ್ತೀವಿ, ಅದು ನಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಆಗುತ್ತೆ. ಕ್ರೆಡಿಟ್ ಆದ ನಂತರ ನಾವು ಅದನ್ನು ಸೆಲ್ ಮಾಡಿದಾಗ ನೆಕ್ಸ್ಟ್ ಡಿಮ್ಯಾಟ್ ಅಕೌಂಟಿಂದ ಡೆಬಿಟ್ ಆಗುತ್ತೆ. ಡಿಮ್ಯಾಟ್ ಅಕೌಂಟಿಂದ ಡೆಬಿಟ್ ಆಗುವಾಗ ಒಂದು ಚಾರ್ಜ್ ಕಟ್ ಆಗುತ್ತೆ, ಅದನ್ನು ಡಿ ಪಿ ಚಾರ್ಜ್ ಅಂತ ಕರಿತೀವಿ. ಎಲ್ಲ ಬ್ರೋಕರಲ್ಲಿ ಕೂಡ ಈ ಡಿ ಪಿ ಚಾರ್ಜ್ ಇರುವಂಥದ್ದು. ಸೊ ಇದು ಫಿಫ್ಟೀನ್ ರುಪೀಸ್ ಪರ್ ಸ್ಕ್ರಿಪ್ಟ್ ಅಂತ ಇರುತ್ತೆ. ಅದಕ್ಕೆ ಒಂದಷ್ಟು G G S T charge ಆಗುತ್ತೆ, ಹದಿನಾರರಿಂದ ಹದಿನೇಳು ರೂಪಾಯಿ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದು ನೀವು ಒಂದು ಶೇರನ್ನು ಸೆಲ್ ಮಾಡಿದರೂ ಅಷ್ಟೇ ಚಾರ್ಜ್ ಆಗುವಂಥದ್ದು, ನೂರು ಶೇರನ್ನು ಸೇಲ್ ಮಾಡಿದರೂ ಅಷ್ಟೇ ಚಾರ್ಜ್ ಆಗುವಂಥದ್ದು. ಇದು ಬೇಸ್ಡ್ ಆನ್ ಕ್ವಾಂಟಿಟಿ ಆಗೋದಿಲ್ಲ, ಬೇಸ್ಡ್ ಆನ್ ಸ್ಟಾಕ್ ಆಗುವಂಥದ್ದು. ನೀವು ಹತ್ತು ಸ್ಟಾಕನ್ನು ಸೇಲ್ ಮಾಡ್ತೀರಿ ಅಂತ ಹೇಳಿದರೆ ಪರ್ ಸ್ಟಾಕ್ ಅದು ಕ್ಯಾಲ್ಕುಲೇಟ್ ಆಗಿ ಚಾರ್ಜ್ ಆಗುವಂಥದ್ದು. ಇದು ಎಲ್ಲ ಬ್ರೋಕರಲ್ಲಿ ಕೂಡ ಇರುವಂಥದ್ದು. ಸೊ ಈ ಚಾರ್ಜ್ ಬಗ್ಗೆ ಹೆಚ್ಚಿನವರಿಗೆ ಗೊತ್ತಿರೋದಿಲ್ಲ, ನಾರ್ಮಲ್ ಇದು ಕಟ್ಟಾದಂಥದ್ದು ಗೊತ್ತಾಗೋದಿಲ್ಲ. ಸೊ ಹಾಗಾಗಿ ಇದರ ಬಗ್ಗೆ ಹೇಳಿದೆ. ಸೊ ಹಾಗಿದ್ರೆ ಇಲ್ಲಿ ನಾವು ಯಾವ ರೀತಿ ಅಕೌಂಟನ್ನು ಓಪನ್ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ ರಿಕ್ವೈರ್ಡ್ ಇದೆ ಅಂತ ನಾವು ನೋಡಿದ್ರೆ, ಸೊ ಮೊದಲನೇದಾಗಿ ನಮಗೆ ಪಾನ್ ಕಾರ್ಡ್ ಬೇಕು, ಅದೇ ರೀತಿ ಒಂದು ಆಧಾರ್ ಕಾರ್ಡ್ ಬೇಕು. ಅದಕ್ಕೆ ನಮಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕಾಗತ್ತೆ. ನಮ್ಮ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಇರಬೇಕು, ಹಾಗೆ ನಮ್ಮ ಹತ್ರ ಒಂದು ಬ್ಯಾಂಕ್ ಅಕೌಂಟ್ ಇರಬೇಕಾಗತ್ತೆ. ಇನ್ ಕೇಸ್ ನೀವೇನಾದರೂ ಎಫ್ ಆ್ಯಂಡ್ ಒ ಸೆಗ್ಮೆಂಟ್ಗೆ ರಿಜಿಸ್ಟರ್ ಆಗ್ತೀರಿ ಅಂತಿದ್ರೆ ಒಂದು ಇನ್ಕಮ್ ಪ್ರೂಫ್ ಕೂಡ ಬೇಕಾಗತ್ತೆ. ಅಲ್ಲಿ ನಾವು ನಮ್ಮ ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟನ್ನು ಕೂಡ ಇನ್ಕಮ್ ಪ್ರೂಫ್ ಆಗಿ ಕೊಡ್ಬೋದು, ಅಥವಾ I T ಆರನ್ನು ಕೂಡ ಕೊಡ್ಬೋದು. ಸೊ ಮೊದಲನೇದಾಗಿ ಪಾನ್ ನಂಬರ್, ಆಧಾರ್ ನಂಬರ್ ಹಾಗೆ ಬ್ಯಾಂಕ್ ಅಕೌಂಟ್ ಡೀಟೇಲ್ ಬೇಕಾಗತ್ತೆ. ಸೊ ಇಲ್ಲಿ ನಾವು ಏನು ನೋಟ್ ಮಾಡಬೇಕು ಅಂತ ಹೇಳಿದರೆ, ನಾವು ಬ್ಯಾಂಕ್ ಪ್ರೂಫನ್ನು ಅಪ್ಲೋಡ್ ಮಾಡುವಾಗ ಇನ್ ಕೇಸ್ ನಾವು ಬ್ಯಾಂಕ್ ಸ್ಟೇಟ್ಮೆಂಟನ್ನು ಪ್ರೂಫ್ ಆಗಿ ಕೊಡ್ತಾ ಇದ್ದೀವಿ ಅಂತಿದ್ರೆ ಅಲ್ಲಿ ಬ್ಯಾಂಕ್ನ ಲೋಗೋ, ಸೀಲ್ ಹಾಗೆ ಎಮ್ ಐ ಸಿ ಆರ್ ಹಾಗೆ I F S C code ಕ್ಲಿಯರಾಗಿ ವಿಸಿಬಲ್ ಇರಬೇಕಾಗತ್ತೆ. ಇಲ್ಲಿ ಕ್ಲಿಯರಾಗಿ M I C R code ಅಥವಾ I F S C code ನಿಮ್ಮ ನೀವು ಅಪ್ಲೋಡ್ ಮಾಡಿದಂಥ ಪ್ರೂಫಲ್ಲಿ ಇಲ್ಲ ಅಂತೇಳಿದರೆ ಮೇ ಬಿ ನಿಮ್ಮ ಅಕೌಂಟ್ ಓಪನಿಂಗ್ ಪ್ರೋಸೆಸ್ಸಲ್ಲಿ ರಿಜೆಕ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಸೊ ಇವೆಲ್ಲವೂ ಇರಬೇಕಾಗತ್ತೆ. ನೀವು ಬ್ಯಾಂಕ್ ಸ್ಟೇಟ್ಮೆಂಟನ್ನೇ ಕೊಡಬೇಕು ಅಂತಿಲ್ಲ, ಬ್ಯಾಂಕ್ ಸ್ಟೇಟ್ಮೆಂಟ್ನ ಫಸ್ಟ್ ಪೇಜ್ ಅಥವಾ ಬ್ಯಾಂಕ್ ಸ್ಟೇಟ್ಮೆಂಟನ್ನೇ ಕೊಡಬೇಕಾಗಿಲ್ಲ. ನಿಮ್ಮ ಹತ್ರ ಕ್ಯಾನ್ಸಲ್ಡ್ ಚೆಕ್ ಇತ್ತು ಅಂತ ಹೇಳಿದ್ರು ಕೂಡ ನೀವು ಕ್ಯಾನ್ಸಲ್ಡ್ ಚೆಕ್ಕನ್ನು ಕೂಡ ಕೊಡ್ಬೋದು. ಅದರಲ್ಲಿ M I C R code, ಅದೇ ರೀತಿ I F S C code ಇವೆಲ್ಲವೂ ಇರಬೇಕಾಗತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ ನಂಬರ್ ಕೂಡ ಇವೆಲ್ಲವೂ ಇರಬೇಕಾಗತ್ತೆ, ಕ್ಲಿಯರಾಗಿ ವಿಸಿಬಲ್ ಆಗಿ ಇರಬೇಕಾಗತ್ತೆ. ಸೊ ಇಷ್ಟು ಡಾಕ್ಯುಮೆಂಟ್ ಇತ್ತು ಅಂತ ಹೇಳಿ ನೀವು ನೆಕ್ಸ್ಟ್ ಇನ್ಕಮ್ ಪ್ರೂಫ್ಗೆ ನೀವು ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟನ್ನು ಕೊಡ್ಬೋದು. ಲಾಸ್ಟ್ ಸಿಕ್ಸ್ ಮಂತ್ ನಮ್ಮ ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟನ್ನು ಕೊಡ್ಬೋದು. ಹಾಗೆ ನಿಮ್ಮ I T ಆರನ್ನು ಕೂಡ ಇಲ್ಲಿ ಕೊಡ್ಬೋದು, ನೀವು ಎಫ್ ಆ್ಯಂಡ್ ಒ ಸೆಗ್ಮೆಂಟನ್ನು ಆ್ಯಕ್ಟಿವೇಟ್ ಮಾಡಬೇಕು ಅಂತಿದ್ರೆ. ಬೇಡ ಅಂಥೇಳಿದ್ರೆ ಈ ಇನ್ಕಮ್ ಪ್ರೂಫ್ ಬೇಡ, ನೀವು ಜಸ್ಟ್ ಬ್ಯಾಂಕ್ ಅಕೌಂಟ್ನ ಡೀಟೇಲ್ಸನ್ನು ಕೊಟ್ಟರೆ ಸಾಕಾಗುತ್ತೆ. ನಿಮ್ಮ ಬ್ಯಾಂಕ್ ಅಕೌಂಟ್ನ ಬ್ಯಾಂಕ್ ಅಕೌಂಟ್ ಸ್ಟೇಟ್ಮೆಂಟಲ್ಲಿ ಫಸ್ಟ್ ಪೇಜ್ ಏನಿರುತ್ತೆ, ನಿಮ್ಮ ಡೀಟೇಲ್ಸ್ ಏನಿರುತ್ತೆ ಅದನ್ನು ಕೊಟ್ಟರು ಕೂಡ ಬ್ಯಾಂಕ್ ಅಕೌಂಟ್ ಪ್ರೂಫ್ ಆಗಿ ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಇಷ್ಟೆಲ್ಲ ಆದ ನಂತರ ನಾವು ಯಾವ ರೀತಿ ಅಕೌಂಟನ್ನು ಆನ್ಲೈನಲ್ಲಿ ಓಪನ್ ಮಾಡ್ಬೋದು ಅಂತ ನೋಡೋದರೆ, ಸೊ ನಿಮಗೆ ವೀಡಿಯೋ ಡಿಸ್ಕ್ರಿಪ್ಷನಲ್ಲಿ ಒಂದು ಲಿಂಕ್ ಇದೆ. ಆ ಲಿಂಕನ್ನು ನೀವು ಕ್ಲಿಕ್ ಮಾಡಿದಾಗ ನಿಮಗೊಂದು ಅಕೌಂಟ್ ಓಪನಿಂಗ್ ಪೇಜ್ ಸಿಗುತ್ತೆ. ಆ ಲಿಂಕನ್ನು ಕ್ಲಿಕ್ ಮಾಡಿದಾಗ ನೀವು ಈ ರೀತಿಯ ಅಕೌಂಟ್ ಓಪನಿಂಗ್ ಪೇಜ್ಗೆ ಬರ್ತೀರಿ. ಇಲ್ಲಿ ನೀವು ನಿಮ್ಮ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ. ಸೊ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಿದ ನಂತರ ಗೆಟ್ ಒ ಟಿ ಪಿ ಅಂತ ಕೊಟ್ಟರೆ ನಿಮ್ಮ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ನೀವು ವೆರಿಫೈ ಮಾಡಬೇಕಾಗತ್ತೆ. ಮೊಬೈಲ್ ನಂಬರ್ ಒ ಟಿ ಪಿಯನ್ನು ವೆರಿಫೈ ಮಾಡಿದ ನಂತರ ಇಲ್ಲಿ ಇಮೇಲ್ ಅಡ್ರೆಸ್ಸನ್ನು ನೀವು ಹಾಕಬೇಕಾಗತ್ತೆ. ಅದಕ್ಕೂ ಒಂದು ಒ ಟಿ ಪಿ ಬರುತ್ತೆ, ಅದನ್ನು ಕೂಡ ವೆರಿಫೈ ಮಾಡಬೇಕಾಗತ್ತೆ. ನೆಕ್ಸ್ಟ್ ನೀವು ನಿಮ್ಮ ಪಾನ್ ಕಾರ್ಡನ್ನು ಎಂಟ್ರಿ ಮಾಡಿ ಕಂಟಿನ್ಯೂ ಅನ್ನು ಕೊಡಬೇಕಾಗತ್ತೆ. ಅಲ್ಲಿ ನೀವು ನಿಮ್ಮ ಡೇಟ್ ಆಫ್ ಬರ್ತನ್ನು ಕೂಡ ಎಂಟ್ರಿ ಮಾಡಬೇಕಾಗತ್ತೆ. ನೆಕ್ಸ್ಟ್ ನೀವು ಯಾವ್ಯಾವ ಸೆಗ್ಮೆಂಟ್ ನಿಮಗೆ ಟ್ರೇಡ್ ಮಾಡಲಿಕ್ಕೆ ಬೇಕು, ಎಫ್ ಆ್ಯಂಡ್ ಒ ಬೇಕಾ, ಈಕ್ವಿಟಿ ಬೇಕಾ ಅನ್ನೋದನ್ನು ಸೆಲೆಕ್ಟ್ ಮಾಡಬೇಕಾಗತ್ತೆ. ಬೈ ಡಿಫಾಲ್ಟ್ ಈಕ್ವಿಟಿ ಸೆಲೆಕ್ಟ್ ಆಗಿರುತ್ತೆ. ಎಫ್ ಆ್ಯಂಡ್ ಒ ಬೇಕು ಅಂತೇಳಿ ಅದು ನೀವು ನೆಕ್ಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಬೋದು, ಅಥವಾ ಅಕೌಂಟ್ ಓಪನ್ ಆಗುವಾಗಲೂ ನೀವೀಗ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ನೀವು ಇಲ್ಲಿ ಡಿಜಿ ಲಾಕರ್ ಮುಖಾಂತರ ನೀವು ಕೆ ವೈ ಸಿಯನ್ನು ಮಾಡಬೇಕಾಗತ್ತೆ. ನಿಮ್ಮ ಆಧಾರ್ ನಂಬರನ್ನು ಎಂಟ್ರಿ ಮಾಡಿ ಡಿಜಿಲಾಕರ್ ಮುಖಾಂತರ ಇಲ್ಲಿ ನಿಮ್ಮ ಕೆ ವೈ ಸಿಯನ್ನು ಮಾಡಬೇಕಾಗತ್ತೆ. ಡಿಜಿಲಾಕರಲ್ಲಿ ನಿಮ್ಮ ಅಕೌಂಟ್ ಇಲ್ಲ ಅಂತೇಳಿ ನೀವು ಅಲ್ಲಿ ಅಕೌಂಟನ್ನು ಕ್ರಿಯೇಟ್ ಮಾಡಿಕೊಂಡು ಕೆ ವೈ ಸಿಯನ್ನು ಮಾಡ್ಕೊಳ್ಬೋದು. ಆಧಾರ್ ನಂಬರ್ನ ಒ ಟಿ ಪಿ ಬರುತ್ತೆ. ಆಧಾರ್ನ ನಿಮ್ಮ ನಿಮ್ಮ ಆಧಾರ್ಗೆ ಯಾವ ಮೊಬೈಲ್ ನಂಬರ್ ಲಿಂಕ್ ಆಗಿದೆ ಆ ನಂಬರ್ಗೆ ಒ ಟಿ ಪಿ ಬರುತ್ತೆ. ಅದರ ಮುಖಾಂತರ ನೀವು ಡಿಜಿಲಾಕರ್ ಮುಖಾಂತರ ಆನ್ಲೈನಲ್ಲಿ ಕೆ ವೈ ಸಿಯನ್ನು ಮಾಡ್ಕೊಳ್ಬೋದು. ಸೊ ಅದಾದ ನಂತರ ನೀವು ಒಂದಷ್ಟು ನಿಮ್ಮ ಪರ್ಸ್ನಲ್ ಡೀಟೇಲ್ಸನ್ನು ಎಂಟ್ರಿ ಮಾಡಿ. ಅದಾದ ನಂತರ ನೀವು ನಿಮ್ಮ ಬ್ಯಾಂಕ್ ಅಕೌಂಟನ್ನು ಎಂಟ್ರಿ ಮಾಡಲಿಕ್ಕಿರುತ್ತೆ. ಸೊ ನೀವು ಯು ಪಿ ಐ ಆ್ಯಪ್ ಮುಖಾಂತರ ಲಿಂಕ್ ಮಾಡ್ಕೊಳ್ಬೋದು, ಅಥವಾ ನೀವು ಮ್ಯಾನುವಲ್ ಆಗಿ ನಿಮ್ಮ ಬ್ಯಾಂಕ್ ಅಕೌಂಟ್ನ ಡೀಟೇಲನ್ನು ಎಂಟ್ರಿ ಮಾಡ್ಬೋದು. ಅಲ್ಲಿ ನಿಮ್ಮ bank account number, I F S C code, M I C R ಕೋಡನ್ನೆಲ್ಲ entry ಮಾಡಿ ಬ್ಯಾಂಕ್ ಅಕೌಂಟನ್ನು ಲಿಂಕ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇನ್ ಪರ್ಸನ್ ವೆರಿಫಿಕೇಷನ್ ಅಂತ ಒಂದು ಇರುತ್ತೆ. ಅಂದರೆ ನಿಮ್ಮ ಒಂದು ಫೋಟೋವನ್ನು ಇಲ್ಲಿ ತೆಗೆದುಕೊಳ್ಳಲಾಗುತ್ತೆ. ನೀವು ಮೊಬೈಲಲ್ಲಿ ಅಕೌಂಟ್ ಓಪನಿಂಗನ್ನು ಮಾಡ್ತಾಯಿದ್ರಿ ಅಂತ ಹೇಳಿ ನಿಮ್ಮ ಮೊಬೈಲ್ನ ಫ್ರಂಟ್ ಕ್ಯಾಮ್ರಾದ ಮುಖಾಂತರ ಒಂದು ಫೋಟೋವನ್ನು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಲಾಗುತ್ತೆ. ನೀವು ಫೋಟೋವನ್ನು ಕ್ಲಿಕ್ ಮಾಡಬೇಕಾಗತ್ತೆ. ಅಥವಾ ನೀವು ಪಿ ಸಿಯಲ್ಲಿ ಯೂಸ್ ಮಾಡ್ತಿದ್ದೀರಿ ಅಥವಾ ಲ್ಯಾಪ್ಟಾಪಲ್ಲಿ ಯೂಸ್ ಮಾಡ್ತಾಯಿದ್ದೀರಿ ಅಂತ ಹೇಳಿ ವೆಬ್ ಕ್ಯಾಮ್ ಮುಖಾಂತರ ನಿಮ್ಮ ಫೋಟೋವನ್ನು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ನಿಮಗೆ ನಿಮ್ಮ ಕ್ಯಾಮರಾ ಓಪನ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಈ ಪೇಜಲ್ಲಿ ನಿಮ್ಮ ಬ್ರೌಸರ್ ಸೆಟ್ಟಿಂಗನ್ನು ನೋಡಿಕೊಂಡು ಅಲ್ಲಿ ಪಾಪಪ್ ಏನಾದರೂ ಬ್ಲಾಕ್ ಇದೆಯಾ ಅನ್ನೋದು ನೋಡಿಕೊಂಡು ಅದನ್ನು ಎನೇಬಲ್ ಮಾಡಿಕೊಂಡು ಈ ಇನ್ ಪರ್ಸನ್ ವೆರಿಫಿಕೇಷನನ್ನು ನೀವು ಮಾಡ್ಕೊಳ್ಬೇಕಾಗತ್ತೆ. ಅದಾದ ನಂತರ ನೀವು ಸಿಗ್ನೇಚರನ್ನು ಇಲ್ಲಿ ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು ಡ್ರಾ ಮಾಡ್ಬೋದು ಅಥವಾ ಅಪ್ಲೋಡನ್ನು ಮಾಡ್ಬೋದು. ನೆಕ್ಸ್ಟ್ ಬ್ಯಾಂಕ್ ಡಾಕ್ಯುಮೆಂಟನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಹಾಗೆ ಇನ್ಕಮ್ ಪ್ರೂಫನ್ನು ಕೂಡ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ in case F and O ಮಾಡ್ತಾ ಇದ್ದೀರಿ ಅಂತ ಹೇಳಿದರೆ. ನಾನು ಆಗಲೇ ಹೇಳಿದಾಗೆ ಡಾಕ್ಯುಮೆಂಟ್ ಕ್ಲಿಯರಾಗಿ ವಿಸಿಬಲ್ ಇರಬೇಕಾಗತ್ತೆ. ಕ್ಲಿಯರ್ ಆದ ಒಂದು ಡಾಕ್ಯುಮೆಂಟನ್ನು ಇಲ್ಲಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ನೀವು ನಾಮಿನಿಯನ್ನು ಆ್ಯಡ್ ಮಾಡಿ, ಇದು ಆಪ್ಷನಲ್, ಬಟ್ ನಾಮಿನಿಯನ್ನು ಆ್ಯಡ್ ಮಾಡುವಂಥದ್ದು ಬೆಟರ್ ಆಗುತ್ತೆ. ನೆಕ್ಸ್ಟ್ ಇ ಸೈನ್ ಅಂತ ಒಂದು ಪ್ರೋಸೆಸ್ ಇರುತ್ತೆ, ಇದು ಫೈನಲ್ ಸ್ಟೆಪ್ ಆಗುತ್ತೆ. ಇಲ್ಲಿ ಎರಡು ಬಾರಿ ನೀವು ಇ ಸೈನನ್ನು ಮಾಡಬೇಕಾಗುತ್ತೆ. ನಿಮ್ಮ ಆಧಾರ್ ನಂಬರನ್ನು ಹಾಕಿ ಎರಡು ಬಾರಿ ಒ ಟಿ ಪಿ ಬರುತ್ತೆ ನಿಮಗೆ. ಎರಡು ಬಾರಿ ಈ ಪ್ರೋಸೆಸನ್ನು ಮಾಡಿದ ನಂತರ ನಿಮ್ಮ ಅಕೌಂಟ್ ಓಪನಿಂಗ್ ಪ್ರೋಸೆಸ್ ಇಲ್ಲಿ ಕಂಪ್ಲೀಟ್ ಆಗುತ್ತೆ. ನಿಮಗೆ ಯೂಸರ್ ನೇಮ್ ಕೂಡ ಜನ್ರೇಟ್ ಆಗಿ ಅಲ್ಲಿ ಸಿಗುತ್ತೆ. But twenty four to forty eight ಅವರಲ್ಲಿ ನಿಮ್ಮ ಅಕೌಂಟ್ಗೆ ಲಾಗಿನ್ ಆಗ್ಬೋದು. Twenty four to forty eight hour ತೆಗೆದುಕೊಳ್ಳುತ್ತೆ ಕಂಪ್ಲೀಟಾಗಿ ನಿಮ್ಮ ಅಕೌಂಟ್ ಓಪನ್ ಆಗಲಿಕ್ಕೆ. So account opening process complete ಆದ ನಂತರ ನಿಮಗೆ ಮೇಲ್ ಬರುತ್ತೆ. ಸೊ ಅದರ ನಂತರ ನೀವು ನಿಮ್ಮ ಅಕೌಂಟ್ಗೆ ಲಾಗಿನ್ ಆಗಬಹುದು. ಸೊ ಈ ಅಕೌಂಟ್ ಓಪನಿಂಗ್ ಪ್ರೋಸೆಸ್ ಬಗ್ಗೆ ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತ ಹೇಳಿ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಇದೆ. ಆ ವಾಟ್ಸಪ್ ನಂಬರ್ಗೆ ನೀವು ವಾಟ್ಸಪ್ಪನ್ನು ಮಾಡ್ಬೋದು. ನಿಮ್ಗೆ ಏನಾದರೂ ಅಕೌಂಟ್ ಓಪನಿಂಗ್ ರಿಲೇಟೆಡ್ ಹೆಲ್ಪ್ ಬೇಕು ಅಂತ ಹೇಳಿದರೆ ಕೇಳ್ಬೋದು. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.